ಏಕತೆ ಅನ್ನುವ ಸೂತ್ರದಲ್ಲಿ ಬಂಧಿತರು ನಮಗೊಂದು ಮೂಲ ಭಾಷೆ ನಮಗೊಂದು ಮಾತೃಭಾಷೆ ನಮಗೊಂದು ರಾಷ್ಟ್ರ ಭಾಷೆ ನಮಗೊಂದು ಸಂಪರ್ಕ ಭಾಷೆ ಕಲಿಕೆಗೆ ಎಷ್ಟು ಭಾಷೆ ಇದ್ದರೂ ಸರಿಯೇ ಆದರೆ ಶಿಕ್ಷಣ ಮಾಧ್ಯಮವಾಗಿ ನಮಗ್ಯಾವ ಭಾಷೆ ಬೇಕು ಅಲ್ಲಿ ಗೊಂದಲ ಬೇಕೆ ಅಥವಾ ಒಂದು ಸ್ಪಷ್ಟ ನಿಲುವು ನಮ್ಮದಾಗಬೇಕೆ ಶಾಲಾ ಶಿಕ್ಷಣದಲ್ಲಿ ನಮ್ಮ ದೇಸಿ ಭಾಷೆಗಳ ದೇಶ ಭಾಷೆಗಳ ಪಾತ್ರವೇನು ಈ ಕುರಿತಾದ ಚಿಂತನ ಮಂಥನಕ್ಕಾಗಿ ಒಂದು ಅರ್ಥಪೂರ್ಣ ವೇದಿಕೆಯನ್ನು ಕುವೆಂಪು ಭಾಷಾ ಭಾರತೀಯ ಪ್ರಾಧಿಕಾರ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಒಟ್ಟಾಗಿ ಸಾಧ್ಯ ಮಾಡಿಕೊಡ್ತದೆ ಎರಡು ದಿವಸಗಳ ಈ ರಾಷ್ಟ್ರೀಯ ವಿಚಾರ ಸಂಕಿರಣಕ್ಕೆ ತಾವೆಲ್ಲರೂ ಇಲ್ಲಿದ್ದೀರಿ ತಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯ ಸ್ವಾಗತ Very good morning ladies and gentlemen and uh, we all know that language is our lifeline and Indian languages truly mirror our cultural richness. Language as our mother tongue. Language as our medium of instruction. Our platform is all set to answer these questions and this is a national seminar which will focus on indian languages and their role in school education system jointly made possible for all of us by kuvempu bhasha bharati pradhikara bengaluru and also central sahitya academy most respectful welcome to all the Learned uh, guests, amidst us, and all our revered invitees, and please accept a special note of special welcome who have joined us from different states of this great uh, nation. Uh, have a very uh, fruitful stay here in Nama Bengaluru and take home very fond memories. suswagata. ಮತ್ತೆ ಗೋಪಾಲಕೃಷ್ಣ ಹಾಗೂ ದೀಪಶ್ರೀಮತ್ ಅವರ ತಂಡದವರು ಇದೀಗ ನಾಡಗೀತೆಯನ್ನು ಹಾಡಲಿದ್ದಾರೆ ಈ ಎರಡು ದಿವಸದ ವಿಚಾರ ಸಂಕಿರಣಕ್ಕೆ ಚಾಲನೆಯನ್ನು ನೀಡಿದ್ದಾಳೆ ಮೇ ವಿ ರಿಕ್ವೆಸ್ಟ್ ಟು ಕೈಂಡ್ಲಿ ಆ ಸ್ಟ್ಯಾಂಡ್ ಅಪ್ ಬಿ ಇನ್ ಸ್ಟ್ಯಾಂಡಿಂಗ್ ಅಪೋಸಿಷನ್ ದ ಸ್ಟೇಟ್ ಆ್ಯಂಡ್ Awarded with the Gyanapita Precious thief, for his Ramayana Dashanam, And we all know this Pradhikara, this authority is also named after this great uh, name, Kuvempu. Kuvempu Bhasha Bharati Pradhikara. Uh, well, it's now time to have all our revered guests on the das. ಅತಿಥಿಗಳು ವೇದಿಕೆಯಲ್ಲಿರಬೇಕಾಗಿ ಕೋರಿಕೆ ಈ ವಿಚಾರ ಸಂಕಿರಣದ ಉದ್ಘಾಟಕರಾಗಿ ನಮ್ಮೊಟ್ಟಿಗೆ ಕನ್ನಡದ ಹಿರಿಮೆಯ ಹೆಮ್ಮೆಯ ಹೆಸರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಸರ್ ದಯಮಾಡಿ ವೇದಿಕೆಗೆ ಬರಬೇಕಾಗಿ ಕೋರಿಕೆ ಇವರೆಲ್ಲರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ಶ್ರೀ ಕೆ ವಿ ನಾರಾಯಣ ಅವರಲ್ಲಿ ನಮ್ಮ ವಿನಂತಿ ಎಂಬ ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಎಲ್ಲ ಮಹನೀಯರನ್ನ ಅವರು ವೇದಿಕೆಗೆ ಪರಮಾಡಿಕೊಳ್ತಿದ್ದಾರೆ ಬನ್ನಿ ಸರ್ ಪ್ಲೀಸ್ ಮೋಸ್ಟ್ ವೆಲ್ಕಮ್ ಟು ಯು ಆಲ್ಸೋ ಡಿ ಪಿ ಪಟ್ನಾಯಕ್ ಖ್ಯಾತ ಭಾಷಾ ಶಾಸ್ತ್ರಜ್ಞರು ಭುವನೇಶ್ವರದಿಂದ ನಮಗಾಗಿ ಬಂದಿರುವಂತಹ ಹಿರಿಯರು ಮೋಸ್ಟ್ ರೆಸ್ಪೆಕ್ಟೆಡ್ ವೆಲ್ಕಮ್ ಟು ಯು ಸರ್ ಆರ್ ಚೀಫ್ ಗೆಸ್ಟ್ ಪ್ರೊಫೆಸರ್ ಗಣೇಶ್ ಎನ್ ದೇವಿ मुख्य संपादक पीपल्वेज सर्वे आफ् इंडिया बरोडा प्रोफेसर गणेश हाटी वेलकम टू यू प्लीज समारंभद अध्यक्षर उद्घाटना समारंभद अध्यक्षर नमे प्रोफेसर एन गोपी रेनाउमड पॉयट फ्रॉम हैदराबाद प्रोफेसर एन गोपी A hearty welcome to you, sir, and also with us on the dais, Professor Krishnaswami Nachimuttu from Tirwaruru. Professor Krishnaswami Nachimuttu from Tirwaruru. Welcome to you, sir. ಮಾಧ್ಯಮವನ್ನು ಅರಿತು ನೋರಿತವರ ಒಂದು ಮಹಾ ಸಂಗಮ ಈ ಎರಡು ದಿವಸದ ವಿಚಾರ ಸಂಕಿರಣದ ಮುಖೇನ ನಾವು ಕಾಣಬಹುದಾಗಿದೆ ಈ ಎಲ್ಲ ಚಿಂತನ ಮಂಥನದ ಹಿಂದಿನ ಚಾಲನಾ ಶಕ್ತಿಯಾಗಿದೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಜೊತೆಯಾಗಿ ಕೈ ಜೋಡಿಸಿ ಇಂಥದೊಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಮಗಾಗಿ ಸಾಧ್ಯ ಮಾಡಿಕೊಡ್ತಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಾಧಿಕಾರ ಮತ್ತು ಅಕಾಡೆಮಿಯ ಪರವಾಗಿ ನಿಮ್ಮೆಲ್ಲರನ್ನು ಈಗ ಸ್ವಾಗತಿಸುವ ಸಮಯ ಲೀಡಿಸ್ ಜೆಲ್ಡ್ ಮೆನ್ ದಿಸ್ ನ್ಯಾಷನಲ್ ಸೆಮಿನಾರ್ ಆನ್ ಲ್ಯಾಂಗ್ವೇಜಸ್ ಆಫ್ ಇಂಡಿಯಾ ದೇರ್ ಪ್ಲೇಸ್ ಇನ್ ಸ್ಕೂಲ್ ಎಜುಕೇಷನ್ ಸಿಸ್ಟಮ್ Will definitely be an elevating and an enthralling experience, paving way for more positive steps in the future. And this is made possible for us by Kuampu Bhasha Bharati Pradhikara and Central Sahitya Academy. And it's a two-day seminar with four sessions and host and host of eminent speakers uh, expressing their viewpoints and impressions. ಇಟ್ಸ್ ನಾಟ್ ಟೈಮ್ ಟು ಗಿವ್ ಅನ್ ಇಂಟ್ರೊಡಕ್ಟರಿ ನೋಟ್ ಈಮಿನಾರ್ ಆರಂಭಿಕ ನುಡಿಗಳು ಮತ್ತು ಸ್ವಾಗತದ ಮಾತುಗಳು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದ ಡಾಕ್ಟರ್ ಕೆ ವಿ ನಾರಾಯಣ ಅವರಿಂದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಐ ವೆಲ್ಕಮ್ ಯು ಆಲ್ ಆನ್ ಬಿಹಾಫ್ ಆಫ್ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಆ್ಯಂಡ್ ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿ ಟು ದಿಸ್ ನ್ಯಾಷನಲ್ ಸೆಮಿನಾರ್ ಆನ್ ಇಂಡಿಯನ್ ಲ್ಯಾಂಗ್ವೇಜಸ್ ಇನ್ ಸ್ಕೂಲ್ ಸಿಸ್ಟಮ್ ಇಂದಿನ ಸಮಾರಂಭದಲ್ಲಿ ಉದ್ಘಾಟನಾ ಭಾಷಣ ಮಾಡ್ತಾ ಇರ್ತಕ್ಕಂಥವ್ರು ಉದ್ಘಾಟನೆ ಮಾಡಿ ಈ ಸಮ ಈ ವಿಚಾರ ಸಂಕಿರಣಕ್ಕೆ ಚಾಲನೆಯನ್ನು ಕೊಡ್ತಾ ಇರತಕ್ಕಂಥವರು ನಮ್ಮವರೇ ಆದ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಉಪಾಧ್ಯಕ್ಷರಾದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು ಅವರಿಗೆ ಪ್ರಾಧಿಕಾರದ ಮತ್ತು ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಈ ವಿಚಾರ ಸಂಕಿರಣದ ಕೀನೋಟ್ ಅಡ್ರೆಸ್ಸನ್ನು ಕೊಡ್ತಾ ಇರ್ತಕ್ಕಂಥವರು ಡಾಕ್ಟರ್ ಡಿ ಪಿ ಪಟ್ನಾಯಕ್ ಡಿ ಪಿ ಪಟ್ನಾಯಕ್ ಇಸ್ ಇಸ್ ದ ಡಯನ್ ಆಫ್ ಇಂಡಿಯನ್ ಲಿಂಗ್ವಿಸ್ಟಿಕ್ಸ್ ಆ್ಯಕ್ಚುಲಿ ಅವರ ಹಿಸ್ ರೀಸೆಂಟ್ ವರ್ಕ್ ಆನ್ ಮಲ್ಟಿಲಿಂಗ್ವಲಿಸಮ್ ಆ್ಯಂಡ್ ದ ಡೈವರ್ ಕಲ್ಚರಲ್ ಡೈವರ್ಸಿಟಿ ಆಫ್ ಇಂಡಿಯಾ ಹ್ಯಾಸ್ ಬಿನ್ ರಿಲೀಸ್ ರೀಸೆಂಟ್ಲಿ ಫ್ರಮ್ ಐ ಜಿ ಎನ್ ಸಿ ಅವರು ಕಳೆದ ನಲವತ್ತು ವರ್ಷಗಳಿಂದ ಮಾಡಿರುವ ಸಂಶೋಧನೆಯ ಫಲಿತಗಳು Uh, Dr. Deepa is well known to Karnataka, actually he was, he stayed in Mysore for nearly three decades. He is the founder director of Central Institute of Indian Languages Mysore. I know his health uh, didn't don't permit him to travel a lot, but uh, his commitment to the cause has uh, made him to come over to Bangalore and then to address this uh, conference, I heartily welcome ಡಾಕ್ಟರ್ is uh, accompanying him ಚಂದ್ರಬಾನು ಪಟ್ನಾಯಕ್ welcome him also and ಕಂಪನಿಂಗ್ ಹಿಮ್ ಐ ಆಲ್ಸೋ ವೆಲ್ಕಮ್ ಹಿಮ್ the chair ಗಣೇಶ್ the ದೇವಿ Language Survey of India, ಆಫ್ ಇಂಡಿಯಾ ಬರೋಡಾ ಭಾರತೀಯ ಭಾಷೆಗಳ ಒಂದು ಸರ್ವೇಕ್ಷಣೆಯನ್ನು ಮಾಡಿ ಒಂದು ನೂರು ವರ್ಷಗಳು ಕಳೆದಿವೆ ದಿ ಸನ್ ಅವರು The uh, Government of India was little hesitant to take up this project for various reasons and then now the people's language of survey of India has been taken up under the leadership of uh, Dr. Ganesh and Devi. He was a bit reluctant to come to this seminar and then Dr. Kambar persuaded him to come over here. He is very much over here. I heartily welcome Dr. Ganesh N. Devi to this function. <clears throat> Mr. Krishnaswami Nachimuthu is the member of Southern Advisory Board for Central Saita Academy. He is a renowned linguistics from JNU, Jawaharlal Nehru University. He is among us. So I welcome Dr. Krishnaswami Nachimuthu. And also Professor Gopi, well-known poet from Andhra Pradesh. Uh, he will chair session. He's, uh, the session. He is a member of uh, Southern Language Advisory Board, Sahitya Academy. I welcome all the uh, linguists who have come over from various parts of India for this uh, seminar. as Matu, Manisi. ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ತಜ್ಞರಿಗೆ ಆಹ್ವಾನಿತರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾಯಿದ್ದೀನಿ ಯಾಕೆ ಈ ವಿಚಾರ ಸಂಕಿರಣವನ್ನು ಮಾಡಬೇಕಾಗ್ಬಂತ ವೈ ದಿಸ್ ಟು ಡೇಸ್ ಸೆಮಿನಾರ್ ಆನ್ ಇಂಡಿಯನ್ ಲ್ಯಾಂಗ್ವೇಜಸ್ ಆ್ಯಂಡ್ ದ ಸ್ಕೂಲ್ ಸಿಸ್ಟಮ್ ಕಳೆದ ಮೇ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಒಂದು ಡಿಸಿಷನ್ ಏನಿದೆ ಶಿಕ್ಷಣಕ್ಕೆ ಶಿಕ್ಷಣದಲ್ಲಿ ಮಾತೃಭಾಷೆಯನ್ನು ಮಾಧ್ಯಮವಾಗಿ ಬಳಸಬೇಕೇ ಬೇಡವೆ ಅನ್ನುವುದನ್ನು ನಿರ್ಧರಿಸತಕ್ಕಂಥ ಹಕ್ಕು ಸ್ಟೇಟ್ಗೆ ಇಲ್ಲ ಇಟ್ಸ್ ಲೆಫ್ಟ್ ಟು ದ ಡಿಸ್ಕಷನ್ ವಿಫ್ ದ ಪೇರೆಂಟ್ಸ್ ಅನ್ನುವ ಏನೊಂದು ಡಿಸಿಷನ್ ಕೊಟ್ಟರು ಆ ನಂತರದಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಚರ್ಚೆ ಪ್ರಾರಂಭ ಆಯಿತು ಇದಕ್ಕೆ ಏನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ನ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅದು ಫುಲ್ ಬೆಂಚ್ ಕೊಟ್ಟ ಡಿಸಿಷನ್ ಆದ್ದರಿಂದ ಅದಕ್ಕೆ ರಿವ್ಯೂ ಪೆಟಿಷನ್ ಹಾಕಬೇಕು ಮತ್ತು ಕ್ಯೂರಿಟಿವ್ ಪೆಟಿಷನ್ ಹಾಕಬೇಕು ಅನ್ನೋ ನಿರ್ಧಾರವನ್ನು ಕರ್ನಾಟಕ ಸರ್ಕಾರ ತಗೊಂಡಿದೆ ಜೊತೆಗೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್ ಮುಖಾಂತರ ಇದನ್ನು ಬದಲಾಯಿಸಬೇಕು ಅನ್ನೋದನ್ನು ಕೂಡ ಒಂದು ಚಿಂತನೆ ನಡೆದಿದೆ ಆ ಹಂತದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಬಗೆಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿದರು ನಾವು ಈ ಸೆಮಿನಾರ್ನ ಮಾಡ್ತಾ ಇರ್ತಕ್ಕಂಥದ್ದು ಆ ಎಫರ್ಟಿಗೆ ಒಂದು ಕಾಂಪ್ಲಿಮೆಂಟರಿ ಆದಂಥ ಎಫರ್ಟ್ ಇದೆ ಸೊ ಅದು ಒಂದು ರೀತಿಯ ಪೊಲಿಟಿಕಲ್ ಆಗಿರ್ತಕ್ಕಂಥ ಮೂವ್ ಆಗಿದ್ದರೆ ಹಲೋ ತಜ್ಞರು ಇದರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ತಿಳಿಯೋದಕ್ಕೋಸ್ಕರ ಈ ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸಿದ್ದೀವಿ ವ್ಯರ್ ಗೊಂಟ್ ಟು ಅಡ್ರೆಸ್ ತ್ರೀ ಕ್ವೆಶ್ಚನ್ಸ್ ಇಯರ್ ಆ್ಯಕ್ಚುಲಿ ದ ರಿವ್ಯೂ ಡಸ್ ಅವರ್ ಎಕ್ಸಿಸ್ಟಿಂಗ್ ಸ್ಕೂಲ್ ಎಜುಕೇಷನ್ ಸಿಸ್ಟಮ್ ಅಡ್ರೆಸ್ ಟು ದ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಆಫ್ ದಿಸ್ ಕಂಟ್ರಿ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಆಫ್ ದಿಸ್ ಕಂಟ್ರಿ ಅಂತ ಅನ್ನೋದು ಭಾಳ ಸರಳವಾದ ಮಾತು ಅಂತ ಕಾಣಿಸುತ್ತೆ ಆದರೆ ಆ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಹೇಗಿದೆ ಅಂತ ಅನ್ನೋದರ ಪರಿಚಯ ನಮ್ಮ ತುಂಬ ಜನಕ್ಕೆ ಇಲ್ಲ ಅದು ಎವರ್ ಚೇಂಜಿಂಗ್ ಬೇರೆ ಅದು ಇಟ್ಸ್ ಕಂಪ್ಲೀಟ್ಲಿ ಇಟ್ಸ್ ಅ ಮಾರ್ಕ್ ಇಟ್ಸ್ ಚೇಂಜಿಂಗ್ ಕಂಟಿನ್ಯೂಸ್ಲಿ ಸೊ ಆ ಡೈವರ್ಸಿಟಿ ಏನಿದೆ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಡಸ್ ಅವರ್ ಸ್ಕೂಲ್ ಸಿಸ್ಟಮ್ ಅಡ್ರೆಸ್ ಟು ದಿಸ್ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ದಿಸ್ ಇಸ್ ಒನ್ ಕ್ವೆಸ್ಟನ್ ದ ಸೆಕೆಂಡ್ ಕ್ವೆಸ್ಟನ್ ಇಸ್ ಟು ಅವರ್ People's language spoken to the people as the medium for instruction in our schools. What are the uh, pedagogical uh, problems, or uh, administrative problems, or the legal problems for adopting the people's language as medium for instruction in school system? And the third question is the tri language formula, which was formulated and uh, it's been practiced in the last. 50 years in India, which was proposed by Trigun Sen committee and then adopted by Kotari commission in 1964, it's 50 years now. So, do we have to revisit that area? That's the third question that we are going to address in this seminar. And then, invite I must thank Mr. Agrahar Krishnamurti, who helped me. In bringing all these scholars to this uh, uh, seminar, um, and then all the scholars have given their papers to us. They have sent their papers. We have got them translated into Kannada, and a book has been printed. And then the book will be released now. It's available there for you to uh, uh, buy the book. Also, it's there. It's already. And then this. Our effort is to make this, uh, not to stop this as an academic exercise. We want to make this as a social movement. Now how do you do that? Actually, there is an online petition going on now. Dr. Kam Chanderkumar Kambar has made an appeal to the Prime Minister of India. His appeal is online now. It's, it's an, it is a petition, online petition. If you visit uh, www.cha.org. ಹಿಸ್ ಅಪೀಲ್ ಈಸ್ ದೇರ್ ಯು ಕೆನ್ ಸೈನ್ ದ ಪೆಟಿಷನ್ ಡಾಕ್ಟರ್ ಕಂಬಾರ್ ಅವರಿಗೆ ಅದಕ್ಕೆ ಒಂದು ಹತ್ತು ಮಿಲಿಯನ್ ಜನ ಸಿಗ್ನೇಚರ್ ಮಾಡಬೇಕು ಅನ್ನುವ ಕನಸು ಇದೆ ಅದು ನಿಜ ಆಗಬೇಕು ದ ಪೀಪಲ್ ಆಲ್ ಓವರ್ ಕಂ ಕರ್ನಾಟಕ ಪೀಪಲ್ ಆಲ್ ಓವರ್ ದ ಕಂಟ್ರಿ ಇದು ಕೇವಲ ಇದು ಕನ್ನಡದ ಸಮಸ್ಯೆ ಅಲ್ಲ ದಿಸ್ ದಿಸ್ ಪ್ರಾಬ್ಲಮ್ ಈಸ್ ಫಾರ್ ಆಲ್ ಇಂಡಿಯನ್ ಲ್ಯಾಂಗ್ವೇಜಸ್ ಸೊ ಪೀಪಲ್ ಫ್ರಮ್ ಅದರ್ ಸ್ಟೇಟ್ಸ್ ಆಲ್ಸೋ ಶುಡ್ ಸೈನ್ ದಿಸ್ ಪೆಟಿಷನ್ ಆ್ಯಂಡ್ ಆಲ್ಸೋ ದ ಇಂಡಿಯನ್ ಡಯಾಸ್ಪರ ವಿಚ್ ಬಿಲೀವ್ಸ್ ಇನ್ ದ ಅದರ್ ಪಾರ್ಟ್ಸ್ ಆಫ್ ಇಂಡಿಯಾ ದೇ ಹ್ಯಾವ್ ಟು ಸೈನ್ ದಿಸ್ ಪೆಟಿಷನ್ ಇದು ಒಂದು ರೀತಿ ಕ್ಯಾಂಪೈನ್ ಆಗಬೇಕಾಗಿದೆ ಇದು ದೊಡ್ಡ ಪ್ರಮಾಣದ ಕ್ಯಾಂಪೈನ್ ಆಗಿ ಒಂದು ಸಾಲಿಡಾರಿಟಿಯನ್ನು ಎಕ್ಸ್ಪ್ರೆಸ್ ಮಾಡಬೇಕಾಗಿದೆ ನಾವು ಸೊ ದ ಆನ್ಲೈನ್ ಪೆಟಿಷನ್ ಈಸ್ ದೇರ್ ಆನ್ ದ ವೆಬ್ ನಾವು ಯು ಕ್ಯಾನ್ ವಿಸಿಟ್ ಇಟ್ ಆ್ಯಂಡ್ ಪೀಪಲ್ ಆರ್ ಸೈನಿಂಗ್ ದಟ್ ಪೆಟಿಷನ್ ನಾವು ಸೊ ಇದು ಒಂದು ಅಕೆಡೆಮಿಕ್ ಸೈ ಎಕ್ಸೈಜ್ ಆಗದೇ ಈ ಒಟ್ಟು ಎಫರ್ಟು ಒಂದು ಜನರ ಚಳುವಳಿಯಾಗಿ ರೂಪುಗೊಳ್ಳಬೇಕು ಅನ್ನೋದು ಕೂಡ ನಮ್ಮ ಅಪೇಕ್ಷೆ ಮತ್ತು ಈ ಬಗೆಯ ಚರ್ಚೆಗಳು ಕರ್ನಾಟಕದಲ್ಲಿ ಪ್ರಾರಂಭ ಇದೆ ಆ್ಯಂಡ್ ಇಟ್ ಶುಡ್ ಲೀಡ್ ಟು ಅದ್ ಡಿಸ್ಕಷನ್ಸ್ ಇನ್ ಅದರ್ ಸ್ಟೇಟ್ಸ್ ಆಲ್ಸೋ ಅದು ಕೂಡ ನಮ್ಮ ಉದ್ದೇಶ ದ ಪೀಪಲ್ ಹು ಹ ದ ಸ್ಕಾಲರ್ಸ್ ಹ್ಯಾವ್ ಕಮ್ ಓವರ್ ಹಿಯರ್ ಫ್ರಮ್ ಅದರ್ ಪಾರ್ಟ್ ಆಫ್ ದ ಸ್ಟೇಟ್ ಐ ಥಿಂಕ್ ದೆ ವಿಲ್ ಇನ್ಶಿಯೇಟ್ ದ ಡಿಬೇಟ್ ಇನ್ ಅದರ್ ಲ್ಯಾಂಗ್ವೇಜ್ ಐ ಮೀನ್ ಅದರ್ ಸ್ಟೇಟ್ಸ್ ಆಲ್ಸೋ ಎನಿವೆ ಐ ವೆಲ್ಕಮ್ ಯು ಆಲ್ ಅಗೈನ್ ಟು ದಿಸ್ ಫಂಕ್ಷನ್ ಆ್ಯಂಡ್ ದೆನ್ ಈ ಈ ಎರಡು ದಿವಸದ ಸಮಾರಂಭ ನಿಮ್ಮೆಲ್ಲರ ಭಾಗವಹಿಸುವಿಕೆಯಿಂದ ಯಶಸ್ವಿಯಾಗಲಿ ಅಂತ ಹೇಳಿ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ ನಮಸ್ಕಾರ